ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ಗಣ ಗಣೇಶನ ಹಬ್ಬಕ್ಕೆ ಮಾಡ್ಬೋದಾದ ಕಡುಬನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಈ ವಿಡಿಯೋನಲ್ಲಿ ನಾನು ನೋಡ್ಸಕ್ಕೆ ಹೊರಟಿದ್ದೀನಿ. ನೋಡಿ, ನಾನು ಇಲ್ಲೊಂದು ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅಳತೆ ಹುರಿಗಡಲೆನ ನಾನು ಹುರಿತಾ ಇದ್ದೀನಿ. ಸುಮ್ಮನೆ ಬೆಚ್ಚಗೆ ಮಾಡ್ಕೋಬೇಕು, ತುಂಬ ಕೆಂಪಾಗಿ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಮತ್ತು ಇದನ್ನು ಸ್ವಲ್ಪ ಆರು ತೆಗಿಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡ್ಕೋಬೇಕು. ಹಾಗೆ ಅದೇ ಬಾಣಲಿನಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಗಸಗಸೆ, ಒಂದು ಐದು ಏಲಕ್ಕಿನ ಅದನ್ನು ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಹುರಿಯೋ ಅಗತ್ಯ ಇಲ್ಲ. ಈಗ ನೋಡಿ, ಮಿಕ್ಸಿ ಜಾರ್ನಲ್ಲಿ ನಾನು ಇದು ಪೌಡರ್ ರೀತಿನಲ್ಲಿ ತುಂಬ ನುಣ್ಣಗೆ ಮಾಡ್ಕೊಂಡಿದ್ದೀನಿ, ತರ್ತರಿಯಾಗಿರಬಾರ್ದು. ಅದೇ ಮಿಕ್ಸಿ ಜಾರ್ನಲ್ಲಿ ನಾನು ಯಾವ ಅಳತೆನಲ್ಲಿ ನಾವು ಹುರಿಗಡಲೆ ತೊಗೊಂಡಿದ್ವೋ ಅದೇ ಅಳತೆನಲ್ಲಿ ಬೆಲ್ಲ ತಗೊಳ್ತಾ ಇದ್ದೀನಿ. ಬೆಲ್ಲ ಕೂಡ ನುಣ್ಣಗೆ ನಾವು ಅದನ್ನು ರವೆ ಥರ ಆಗಬೇಕು, ಆ ರೀತಿಯಾಗಿ ಮಿಕ್ಸಿನಲ್ಲಿ ಆಡಿಸ್ಕೋಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಆಡಿಸ್ಕೋಬೇಕು. ಮತ್ತು ನಾನು ಇದೇ ಮಿಕ್ಸಿ ಜಾರ್ನಲ್ಲಿ ಒಂದು ಕಪ್ ಒಣ ಕೊಬ್ಬರಿ, ಎಳ್ಳು, ಹಾಗೆ ಗಸಗಸೆ ಏಲಕ್ಕಿ ಏನಿದೆ ಅದನ್ನೆಲ್ಲ ಹಾಕ್ಕೊಂಡು ಅದನ್ನು ಕೂಡ ನಾನು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಬಾಯಿ ಬಾಯಿಗೆ ಏನೂ ಸಿಗೋದಿಲ್ಲ, ಎಲ್ಲ ರುಚಿಯಾಗಿರುತ್ತೆ. ಎಲ್ಲ ಪೌಡರ್ನ ನಾವು ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಕಲಸಿದಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ನಾವು ಇದನ್ನು ಹಾಕಿ ಇಟ್ಕೋಬೇಕು. ಹಾಗೆ ನಾನು ಇಲ್ಲಿ ಒಂದು ಬಾಣಲಿನಲ್ಲಿ ಯಾವ ಅಳತೆನಲ್ಲಿ ನಾನು ಅಕ್ಕಿ ಹಸಿಟ್ಟು ತಗೊಳ್ತೀನೋ ಅದೇ ಅಳತೆನಲ್ಲಿ ಒಂದೂವರೆ ಅಷ್ಟು ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಮೈದಾ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ತೆಳ್ಳಗೆ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಹಾಕ್ತಾ ಇದ್ದೀನಿ. ಏನಕ್ಕೆ ನಾವು ಮೈದಾ ಹಸಿಟ್ಟನ್ನ ಹಾಕ್ತೀವಿ ಅಂತ ಹೇಳಿದ್ರೆ ಬಂಧನ ಬರೋದಕ್ಕೋಸ್ಕರ ನಾವು ಹಾಕ್ತೀವಿ. kadubu ಒಡೆಯೋದಿಲ್ಲ ಮೈದಾ ಹಿಟ್ಟನ್ನ ಹಾಕಿದ್ರೆ. ತುಂಬ ಮೈದಾ ಹಿಟ್ಟನ್ನು ಹಾಕೋಕೆ ಹೋಗ್ಬೇಡಿ, ಒಂದೇ ಒಂದು ಸ್ಪೂನ್ ಸಾಕು. ಹಾಗೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿ ನೀರು ಮರಳಿದ ಆದಮೇಲೆ ಚೆನ್ನಾಗಿ ನೋಡಿ ಈ ರೀತಿಯಾಗಿ ಅಕ್ಕಿ ಹಸಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಹಾಕಿದ ಮೇಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಹಿಟ್ಟಿನ ಕೋಳು ತಗೊಂಡು ಸ್ವಲ್ಪ ಸುಮ್ಮನೆ ಈಗ ಅದನ್ನು ಕದಲಿಸ್ಬೇಕು. ಈ ಹಂತದಲ್ಲಿ ನೀವು ಅಕ್ಕಿ ಹಸಿಟ್ಟನ್ನ ಕಲ್ಸಕ್ಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ಮರಳು ಬಂದ ಮೇಲೆ ನಾವು ಇದನ್ನು ಮುಚ್ಚಿಡಬೇಕು. ನಾವು ಇದನ್ನು ಬೇಯಿಸೋದಿಲ್ಲ, ಹಾಗೆ ತಿನ್ನೋದ್ರಿಂದ ನಾವಿದನ್ನು ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಒಂದು ಎಂಟು ನಿಮಿಷದವರೆಗೂ ಕೂಡ ಸಿಮ್ಮಲ್ಲಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು ಅಕ್ಕಿ ಹಸಿಟ್ಟನ್ನ. ನೋಡಿ, ನೀವು ನೋಡ್ತಾ ಇದ್ದೀರಾ, ಈಗ ಇದು ಬೆಂದಾಗಿದೆ. ಈಗ ಇದನ್ನು ಒಲೆ ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಈ ರೀತಿಯಾಗಿ ಕಲಸ್ಬಿಟ್ಟು ಮತ್ತೆ ಒಂದು ಎರಡು ನಿಮಿಷದವರೆಗೂ ಅದನ್ನು ಹಬೆಗೆ ಇಟ್ಬಿಡ್ಬೇಕು. ಹಬೆಗೆ ಅಂದರೆ ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಟಿದಾದ್ಮೇಲೆ ಒಂದು ತಟ್ಟೆಗೆ ಇದನ್ನು ಹಾರು ತೆಕ್ಕೋಬೇಕು.
ನೋಡಿ, ಈಗ ಈ ರೀತಿಯಾಗಿ ನಾವು ತಟ್ಟೆನಲ್ಲಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಹಾಗೆ ಹಾಗಾಗಿ ಸ್ವಲ್ಪ ತಣ್ಣೀರಿನಲ್ಲಿ ಕೈ ಆಡಿಸ್ಕೋಬೇಕು, ಯಾಕಂದರೆ ಹಬೆ ತಗುಲುತ್ತೆ. ಹಾಗಾಗಿ ಈ ಥರ ಕೈ ಆಡಿಸ್ತಾ ನಾವು ಚೆನ್ನಾಗಿ ಅದನ್ನು ನಾದ್ಕೋಬೇಕು. ಯಾವ ರೀತಿ ನಾದ್ಕೋಬೇಕು ಅಂತಂದರೆ, ನಾವು ಮುಟ್ಟಿದ್ರೆ ಅದು ನಮಗೆ ಕೈ ಅಂಟಬಾರ್ದು. ಚೆನ್ನಾಗಿ ಬೇದಿದ್ರೆ, ಹಸಿಟ್ಟು ಚೆನ್ನಾಗಿ ಬೇಯ್ದಿದ್ರೆ ನಮಗೆ ಅದು ಕೈಗೆ ಅಂಟೋದಿಲ್ಲ. ನೋಡಿ, ಈ ರೀತಿಯಾಗಿ ತಗೊಂಡು ನಾವೀಗ ಇದನ್ನು ಅಂಗೈ ಮಧ್ಯದಲ್ಲಿ ನೋಡಿ ಈ ರೀತಿಯಾಗಿ ಮತ್ತೆ ಚೆನ್ನಾಗಿ ನಾದ್ಕೊಂಡು ಈ ರೀತಿಯಾಗಿ ನಾವು ಇದನ್ನು ಉಂಡೆ ಮಾಡ್ಕೋಬೇಕು. ಚೆನ್ನಾಗಿ ಅದ್ಮಿ ಉಂಡೆ ಮಾಡ್ಕೋಬೇಕು ರೌಂಡಾಗಿ. ನೋಡಿ, ಈಗ ಹೆಬ್ಬೆರಳು ಮತ್ತು ಬೆರಳುಗಳ ಸಹಾಯದಿಂದ ಇದನ್ನು ಈ ರೀತಿಯಾಗಿ ಬಟ್ಟಲ ಆಕಾರದಲ್ಲಿ ನಾವು ಅದನ್ನು ಮಾಡ್ಕೊಳ್ತಾ ಸೆಂಟ್ರ್ನಲ್ಲಿ ಪೌಡರ್ ಹಾಕಿ ಮೋಲ್ಡ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿಬಿಟ್ಟು ಮೋಲ್ಡ್ ಮಾಡಬೇಕು. ಕೈಗೆ ಅಂಟ್ಕೊಳ್ಳೋದಾದರೆ ನಾವು ಅದೇ ಹಸಿಟನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಒಣ ಅಕ್ಕಿ ಹಸಿಟ್ಟು ಏನಿದೆ ಅದನ್ನು ಹಾಕ್ಕೋಬೋದು, ಅಥವಾ ತುಪ್ಪನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಗೆಜ್ಜೆ ಕಟ್ಬೋದು. ನೀವೇ ನೋಡ್ತಾ ಇದ್ದೀರಾ, ಒಂದು ಕಡೆ ಶುರು ಮಾಡಿದ್ರೆ ಕೊನೆಯವರೆಗೂ ಈ ರೀತಿಯಾಗಿ ಗೆಜ್ಜೆ ಕಟ್ಬೋದು. ನೋಡಿ, ಇದು ಹಳೆ ಕಾಲದಲ್ಲಿ ನಮ್ಮ ತಾಯಿ ಅಜ್ಜಿ ಕಾಲದಲ್ಲಿ ಮಾಡ್ತಾ ಇದ್ದಂತಹ ಹಳೆ ಶೈಲಿಯ ಇದು ಕಡುಬು. ಯಾವೊಂದು ಸೈಜ್ನಲ್ಲಿ ಕೂಡ ಕೂಡ ನಾವು ಇದನ್ನು ಅಕ್ಕಿ ಹಸಿಟ್ಟನ್ನ ಮಾಡ್ಕೋಬೋದು, ಉಂಡೆ ಮಾಡಿಕೊಂಡು ಕಡುಬು ಮಾಡ್ಕೋಬೋದು. ತೆಳುವಾಗಿ ನಾವು ಇದನ್ನು ಕೈ ಬೆರಳುಗಳ ಸಹಾಯದಿಂದ ತುಂಬ ಸುಲಭವಾಗಿ ಈ ಥರ ಬಟ್ಲು ಮಾಡಿಕೊಂಡು ಮಾಡ್ಕೋಬೋದು. ನಾನು ನಿಮಗೆ ನೋಡಿಸ್ಲಿಕ್ಕೋಸ್ಕರ ಎಲ್ ಯಾವೊಂದು ಸೈಜುಗಳನ್ನಲ್ಲಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕಡುಬನ್ನ ಮಾಡ್ತಾ ಇದ್ದೀನಿ. ದೊಡ್ಡದು, ಮೀಡಿಯಮ್ ಸೈಜು, ಚಿಕ್ಕದು, ಈ ರೀತಿಯಾಗಿ ನೀವು ಕಡುಬು ಮಾಡ್ಕೋಬೋದು. ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಕಡುಬುಗಳನ್ನ ಗಣೇಶನಿಗೆ ಪ್ರಸಾದವನ್ನಾಗಿ ಇಡ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕರೆಕ್ಟ್ ಅಳತೆನಲ್ಲಿ ನೀವು ಮಾಡಿದಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್.